ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ರಾಜ್ಯದ ಜನರಿಗೆ ಯಾವುದೇ ಉಪಯೋಗ ಇಲ್ಲದಂತ ಹೈಡ್ರಾಮಕ್ಕೆ ರಾಜ್ಯ ರಾಜಕೀಯ ಸಾಕ್ಷಿ ಆಯಿತು. ನಿನ್ನೆ ಹೆಚ್ಚು ಕಡಿಮೆ ಮಧ್ಯಾಹ್ನದಿಂದ ಇವತ್ತು ಸಂಜೆ ಆರು ಆರೂವರೆಯವರೆಗೆ ಆ ಹೈಡ್ರಾಮಕ್ಕೆ ಇಡೀ ರಾಜ್ಯದ ಜನ ಸಾಕ್ಷಿ ಆದ್ರು. ಆ ಹೈಡ್ರಾಮದಿಂದ ರಾಜ್ಯದ ಜನರಿಗೆ ಏನಾದ್ರೂ ಪ್ರಯೋಜನ ಆಯ್ತಾ? ರಾಜ್ಯದ ಜನರ ಬದುಕಿನಲ್ಲಿ ಏನಾದ್ರೂ ಬದಲಾವಣೆ ಆಯ್ತಾ? ಯಾವುದು ಕೂಡ ಇಲ್ಲ. ಇದರಿಂದ ಪ್ರಯೋಜನ ಆಗಿದ್ ಯಾರಿಗೆ ಅದು ಕೂಡ ಗೊತ್ತಿಲ್ಲ. ಒಟ್ಟಾರೆಯಾಗಿ ಆ ಹೈಡ್ರಾಮಕ್ಕೆ ತೆರೆ ಬಿದ್ದಿದೆ. ಯಾವ high drama? Lakshmi Hebbalkar versus C T Ravi ನಡುವಿನ ಜಟಾಪಟಿ. lakshmi Hebbalkar ಆರೋಪ, ನನ್ನನ್ನ ಪ್ರಾಸ್ಟಿಟ್ಯೂಟ್ ಅಂತ ಕರೆದ್ರು ಅಂತ. ಸಿ ಟಿ ರವಿ ಹೇಳ್ತಿರೋದು ಫ್ರಸ್ಟ್ರೇಟೆಡ್ ಅಂತ ಹೇಳಿದ್ದೇನೆ, ಅವರೇ ತಪ್ಪಾಗಿ ಕೇಳಿಸ್ಕೊಂಡ್ರು ಎನ್ನುವ ರೀತಿಯಲ್ಲಿ. lakshmi Hebbalkar ಹೇಳಿದ್ ಸರಿನಾ, ಸಿ ಟಿ ರವಿ ಹೇಳಿದ್ ಸರಿನಾ? ಯಾವುದಕ್ಕೂ ಕೂಡ ಉತ್ತರ ಸಿಗ್ಲಿಲ್ಲ, ತಾರ್ಕಿಕ ಅಂತ್ಯಕ್ಕೂ ಕೂಡ ಬರೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಅದರ ನಡುವೆ ಒಂದಷ್ಟು ಕಾನೂನು ಸಂಘರ್ಷ ಎಲ್ಲವೂ ಕೂಡ ನಡೀತು. ಕೊನೆಯದಾಗಿ ಇದೀಗ ಸಿ ಟಿ ರವಿ ಇಪ್ಪತ್ತ ಮೂರು ಗಂಟೆಗಳ ಅವಧಿಯಲ್ಲಿ ರಿಲೀಸ್ ಆಗಿದ್ದಾರೆ. ಇದು ರಾಜ್ಯ ಸರ್ಕಾರಕ್ಕೊಂದು ರೀತಿಯಲ್ಲಿ ಮುಖಭಂಗ ಎನ್ನುವ ರೀತಿಯಲ್ಲಿ ವ್ಯಾಖ್ಯಾನವನ್ನ ಮಾಡಲಾಗ್ತಿದೆ. ಸಿ ಟಿ ರವಿ ಹಾಗೆ ಬಿಜೆಪಿಗೆ ಸಿಕ್ಕಂತ ಗೆಲುವು ಎನ್ನುವ ರೀತಿಯಲ್ಲೂ ಕೂಡ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಏನೆಲ್ಲ ಆಯ್ತು ಒಂದಷ್ಟು ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನಿನ್ನೆ ಮಧ್ಯಾಹ್ನದ ಸುಮಾರಿಗೆ ಪರಿಷತ್ನಲ್ಲಿ ಇನ್ನೇನು ಪರಿಷತ್ ಮು ಅಂದ್ರೆ ಅಧಿವೇಶನವೇ ಮುಗಿಯುತ್ತೆ ಅನ್ನುವ ಸಂದರ್ಭದಲ್ಲಿ ಸಭಾಪತಿಗಳು ಅಲ್ಲಿಗೆ ಅಧಿವೇಶನವನ್ನ ಮುಂದೂಡಿಕೆ ಮಾಡಿ ಹೊರಟೋಗ್ಬಿಟ್ಟಿದ್ರು. lakshmi Hebbalkar ಒಂದ್ ಕಡೆ ಕುತ್ಕೊಂಡಿರ್ತಾರೆ, ಸಿ ಟಿ ರವಿ ಒಂದ್ ಕಡೆ ನಿಂತ್ಕೊಂಡಿರ್ತಾರೆ, ಅಂಬೇಡ್ಕರ್ ಫೋಟೋವನ್ನ ತೋರಿಸ್ತಾ ಇರ್ತಾರೆ. ಅಂಬೇಡ್ಕರ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜಟಾಪಟಿ ನಡೀತಿರತ್ತೆ. ಇದ್ದಕ್ಕಿದ್ದ ಹಾಗೆ C T Ravi Rahul Gandhi drug addict drug addict ಅನ್ನುವಂತ ಮಾತನ್ನು ಹೇಳ್ತಾರಂತೆ. ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಸಿಟ್ಟು ಬರುತ್ತೆ, ಕೊಲೆಗಾರ ಎನ್ನುವಂತ ಮಾತನ್ನ ಹೇಳ್ತಾರಂತೆ. ಅವ್ರು ಒಪ್ಕೊಂಡಿದ್ದಾರೆ, ಹೌದು ನಾನು ಕೊಲೆಗಾರ ಅಂದೆ ಅಂತ ಹೇಳಿ. ಆಗ ಸಿ ಟಿ ರವಿ ಇದ್ದಕ್ಕಿದ್ದ ಹಾಗೆ back to back back to back Lakshmi Hebbalkar ಅವರಿಗೆ ಬಳಸಬಾರದಂತ ಪದವನ್ನ ಬಳಸ್ಬಿಟ್ರಂತೆ, ಪ್ರಾಸ್ಟಿಟ್ಯೂಟ್ ಎನ್ನುವ ರೀತಿಯಲ್ಲಿ. ಅದಾದ ಬಳಿಕ lakshmi Hebbalkar ಕಣ್ಣೀರನ್ನ ಹಾಕಿದ್ರು, ಸಭಾಪತಿಗಳಿಗೆ ದೂರು ಕೊಟ್ಟರು, ಪೊಲೀಸ್ ದೂರು ಕೂಡ ದಾಖಲಾಯಿತು. ತಕ್ಷಣವೇ ಎಫ್ I R ದಾಖಲಾಗುತ್ತೆ, ನಾಲ್ಕು ಗಂಟೆಗೆ ಎಫ್ I R ದಾಖಲಾಗುತ್ತೆ. ಏಳು ಗಂಟೆ ಸುಮಾರಿಗೆ ಸಿ ಟಿ ರವಿ ಅವರನ್ನ ಪೊಲೀಸರು ಅರೆಸ್ಟ್ ಮಾಡೇ ಬಿಡ್ತಾರೆ. ಯಾರೂ ನಿರೀಕ್ಷೆ ಮಾಡದಂತ ಒಂದಷ್ಟು ಬೆಳವಣಿಗೆಗೆ ಬೆಳಗಾವಿಯ ಸುವರ್ಣಸೌಧ ಸಾಕ್ಷಿಯಾಗಿ ಬಿಡುತ್ತೆ. ಸದ್ಯ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಆ ವಿಡಿಯೋ ಸತ್ಯಾಸತ್ಯತೆಯನ್ನು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಪಟ್ವಿ, ಬಟ್ ಕ್ಲಾರಿಟಿ ಸಿಗ್ತಾ ಇಲ್ಲ. ಒಂದಷ್ಟು ಮಾಧ್ಯಮಗಳಲ್ಲೂ ಕೂಡ ಪ್ರಸಾರ ಆಯ್ತು, ನೀವೆಲ್ಲರೂ ಕೂಡ ಗಮನಿಸಿರಬಹುದು. ಸಿ ಟಿ ರವಿ ನಿಂತ್ಕೊಂಡಿರ್ತಾರೆ, ಸಿ ಟಿ ರವಿ ಅದರಲ್ಲಿ ಪ್ರಾಸ್ಟಿಟ್ಯೂಟ್ ಅಂತಿರೋದು ಬಹಳ ಸ್ಪಷ್ಟವಾಗಿ ಕೇಳಿಸ್ತಾ ಇದೆ. lakshmi Hebbalkar ಕೊಲೆಗಾರ ಅಂತಿರೋದು ಕೂಡ ಬಹಳ ಸ್ಪಷ್ಟವಾಗಿ ಕೇಳಿಸ್ತಾ ಇದೆ. ಆದ್ರೆ ಅದು ಒರಿಜಿನಲ್ ವಿಡಿಯೋನ, ಆ ವಿಡಿಯೋ ಸತ್ಯಾಸತ್ಯತೆ ಏನು ಇನ್ನೂ ಕೂಡ ಗೊತ್ತಿಲ್ಲ ಅದು. ಯಾಕಂದ್ರೆ ಈಗಿನ ಡಿಜಿಟಲ್ ಯುಗದಲ್ಲಿ ಏನನ್ನು ಬೇಕಾದ್ರೂ ಮಾಡ್ಬೋದು ಬಿಡಿ, ಎಡಿಟ್ ಗಿಂದ ಹಿಡಿದು ಏನು ಬೇಕಾದ್ರೂ ಮಾಡೋದಕ್ಕೆ ಸಾಧ್ಯ ಇದೆ. ಹೀಗಾಗಿ ಅದಕ್ಕೆ ಸಂಬಂಧಪಟ್ಟಾಗ ಸರಿಯಾದಂಥ ಒಂದು ವರದಿ ಬರುವವರೆಗೂ ಕೂಡ ನಾವು ಕಾದು ನೋಡಬೇಕಾಗಿದೆ. ಆ ಕಾರಣಕ್ಕಾಗಿ ಆ ವಿಡಿಯೋವನ್ನು ನಾನು ಪ್ರಸಾರ ಮಾಡೋದಿಲ್ಲ. ಒಂದಷ್ಟು ಮಾಧ್ಯಮಗಳಲ್ಲಿ ಗಮನಿಸಿರಬಹುದು, ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಆ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಆ ವಿಡಿಯೋ ಇಟ್ಕೊಂಡು ಒಂದಷ್ಟು ಜನ ಸಿ ಟಿ ರವಿಯರನ್ನ ದೂಷಿಸೋಕು ಕೂಡ ಶುರು ಮಾಡ್ಕೊಂಡ್ಬಿಟ್ಟಿದ್ರು, ನೋಡಿ ಸಿ ಟಿ ರವಿ ನಿಮ್ಮ ಮಾತಿಗೆ ಸಾಕ್ಷಿ ಸಿಕ್ತು ಅಂತ ಹೇಳಿ. ಆದ್ರೆ ಇನ್ನೂ ಕೂಡ ಆ ವಿಡಿಯೋಗೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಗ್ತಾ ಇಲ್ಲ. ಎಲ್ಲಾದ್ರೂ ಸಿಕ್ಕರೆ ನೋಡಿ ಆ ವಿಡಿಯೋ, ನಿಮ್ಗೆ ಏನ್ ಅನ್ಸುತ್ತೆ ಆ ವಿಡಿಯೋ ನೋಡಿದ ಬಳಿಕ, ಇದು ಫೇಕ್ ಅನ್ಸುತ್ತಾ ಒರಿಜಿನಲ್ ಅನ್ಸುತ್ತಾ, ಅದನ್ನು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಒಟ್ಟಾರೆಯಾಗಿ ಸಿ ಟಿ ರವಿಯನ್ನ ಅರೆಸ್ಟ್ ಮಾಡಲಾಯಿತು. ಬಿಜೆಪಿ ನಾಯಕರು ಆರ್ಭಟ ಪ್ರತಿಭಟನೆ ಎಲ್ಲವೂ ಕೂಡ ಜೋರಾಗುತ್ತೆ. ಕಾಂಗ್ರೆಸ್ ನಾಯಕರು ಒಂದ್ ಕಡೆಯಿಂದ ಪ್ರತಿಭಟನೆ ಅಂತ ನಡೆಯುತ್ತೆ. ಅದರ ನಡುವೆ ಸುವರ್ಣಸೌಧದಲ್ಲಿ ನಡಿಬಾರ್ದಂತ ಘಟನೆಯೂ ಕೂಡ ನಡೆದು ಹೋಗ್ಬಿಡ್ತು. ಗೂಂಡಾಗಿರಿ, ರೌಡಿಸಮ್ಮು, ಏನು ಒಳಗಡೆ ನುಗ್ಗಿದ್ದೇನು, ಗೇಟನ್ನ ಶೇಕ್ ಮಾಡಿದ್ದೇನು, ಸಿ ಟಿ ರವಿಗೆ ಹೊಡೆಕ್ ಬಂದಿದ್ದೇನು ಅಂತದೆಲ್ಲವೂ ಕೂಡ ಆಗ ಹೋಗಿಬಿಡ್ತು. ಅದಾದ ಬಳಿಕ ರಾತ್ರಿ ಇನ್ನೊಂದಷ್ಟು ಹೈಡ್ರಾಮಾ ಎಲ್ಲವೂ ಕೂಡ ನಡೆದು ಬಿಡ್ತು. ಸಿ ಟಿ ರವಿ ಬೆಳಗಾವಿಯಲ್ಲಿ ಇದ್ದಂತ ಕಾರಣಕ್ಕಾಗಿ lakshmi Hebbalkar ಬೆಂಬಲಿಗರು ಬಂದು ಹೊಡಿಬಹುದು ಅಥವಾ ಇನ್ನೇನೋ ಮಾಡಬಹುದು ಎನ್ನುವ ಕಾರಣಕ್ಕಾಗಿ ರಾತ್ರಿ ಪೂರ್ತಿ ಸಿ ಟಿ ರವಿಯನ್ನ ಮೂರು ಜಿಲ್ಲೆಯ ವ್ಯಾಪ್ತಿಯಲ್ಲಿ ಪೊಲೀಸರು ಸುತ್ತಾಡಿಸ್ಬಿಟ್ರಂತೆ. ಒಂದು ಹಂತಕ್ಕೆ ಸಿ ಟಿ ರವಿ ಪೊಲೀಸ್ ಜೀಪಿಂದ ಜಂಪ್ ಮಾಡೋಕ್ಕೂ ಪ್ರಯತ್ನವನ್ನ ಪಟ್ಬಿಟ್ರು. ಇನ್ನೊಂದು ಸ್ವಲ್ಪ ಮುಂದೆ ಹೋದ್ಮೇಲೆ ರಸ್ತೆಗೆ ಕುಳಿತು ಪ್ರತಿಭಟನೆ ಮಾಡೋದಕ್ಕೆ ಆರಂಭಿಸ್ಬಿಟ್ರು. ಅದರ ನಡುವೆ ಸಿ ಟಿ ರವಿ ಮೇಲೆ ಹಲ್ಲೆಯೂ ಕೂಡ ಆಗಿಬಿಡ್ತು. ಯಾರು ಹಲ್ಲೆ ಮಾಡಿದ್ ಗೊತ್ತಿಲ್ಲ. ಸಿ ಟಿ ರವಿ ಹೇಳ್ತಾರೆ ಒಮ್ಮೆ ಪೊಲೀಸರೇ ಮಾಡಿದ್ರು ಅಂತ, ಇನ್ನು ಇನ್ಯಾರೋ ಮಾಡಿದ್ರು ಅಂತ ಹೇಳಿ ಒಟ್ಟಾರೆಯಾಗಿ ಅವ್ರ ತಲೆಯಿಂದ ರಕ್ತ ಬಂತು. ಅವರಿಗೆ ಚಿಕಿತ್ಸೆಯನ್ನು ಕೂಡ ಕೊಡಿಸಿದ್ದಾಯ್ತು. ಅದರ ನಡುವೆ ಅಂದ್ರೆ ಈ ಹೈಡ್ರಾಮಾಗಳ ನಡುವೆ ಕೋರ್ಟಿನ ಪ್ರಕ್ರಿಯೆ ಎಲ್ಲವೂ ಕೂಡ ಆರಂಭ ಆಯ್ತು. ಬೆಳಗಾವಿಯ J M F C court ಮುಂದೆ ಪ್ರೆಸೆಂಟ್ ಮಾಡಲಾಯ್ತು. ಅದಾದ ಬಳಿಕ ಜೆ ಎಂ ಎಫ್ ಸಿ ಕೋರ್ಟ್ನಿಂದ ಅದನ್ನ ಬೆಂಗಳೂರಿನ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ವರ್ಗಾವಣೆ ಮಾಡಲಾಯ್ತು. ಕೋರ್ಟ್ನಲ್ಲಿ ಸಿ ಟಿ ರವಿ ಜಡ್ಜ್ ಮುಂದೆ ಅಳಲನ್ನು ತೋಡ್ಕೊಂಡ್ರು. ನನ್ನನ್ನು ಬಂಧಿಸಿದ್ದೆ ಕಾನೂನು ಬಾಹಿರ, ನನ್ನನ್ನು ಒಂದು ರೀತಿಯಲ್ಲಿ ಎತ್ಕೊಂಡು ಬಂದಿದ್ದಾರೆ, ತುಂಬಾ ಕೆಟ್ಟದಾಗಿ ಪೊಲೀಸರು ನಡೆಸ್ಕೊಂಡಿದ್ದಾರೆ, ರಾತ್ರಿ ಪೂರ್ತಿ ಸುತ್ತಾಡಿಸಿದ್ದಾರೆ, ಹಿಂಸೆ ಕೊಟ್ಟಿದ್ದಾರೆ, DK shivakumar ಹಾಗೆ lakshmi Hebbalkar ನಂಗೆ ಧಮಕಿ ಹಾಕಿದ್ದಾರೆ, ಹೇಗೆ ಬೆಳಗಾವಿ ಬಿಟ್ಟು ಹೋಗ್ತೀಯ ನೋಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ, ಚಿಕ್ಕಮಗಳೂರು ನಿನ್ನ ಹೆಣ ಹೋಗುತ್ತೆ ಎನ್ನುವ ರೀತಿಯಲ್ಲಿ ನನಗೆ ಹೇಳಿದ್ದಾರೆ. ಈ ರೀತಿಯಾಗಿ ಸಿ ಟಿ ರವಿ ಒಂದಷ್ಟು ಜಡ್ಜ್ ಮುಂದೆ ಆರೋಪವನ್ನ ಮಾಡಿದ್ರು. ಅದಾದ ಬಳಿಕ ಜನಪ್ರತಿನಿಧಿಗಳ ಕೋರ್ಟ್ಗೆ ಅದು ವರ್ಗಾವಣೆ ಆಯಿತು. ಆ ಕಾರಣಕ್ಕಾಗಿ ಅವ್ರನ್ನ ಬೆಂಗಳೂರಿಗೆ ಕರ್ಕೊಂಡು ಬರ್ತಾ ಇದ್ರು. ಈ ಸಂದರ್ಭದಲ್ಲಿ ಹೈಕೋರ್ಟ್ಗೂ ಕೂಡ ಒಂದು ಜಾಮೀನಿಗೋಸ್ಕರ ಅರ್ಜಿಯನ್ನು ಸಲ್ಲಿಸಿದ್ರು. ಹೈಕೋರ್ಟ್ನಲ್ಲೂ ಕೂಡ ಜಾಮೀನು ಅರ್ಜಿ ವಿಚಾರಣೆಗೆ ಬರುತ್ತೆ. ಅಲ್ಲೂ ಕೂಡ ಸಿ ಟಿ ರವಿ ಪರ ವಕೀಲರು ಅದೇ ವಾದವನ್ನ ಮಂಡಿಸಿದ್ರು. ಕಾನೂನು ಬಾಹಿರವಾಗಿ ಅವ್ರನ್ನ ಬಂಧಿಸಿದ್ದಾರೆ. ಸುವರ್ಣಸೌಧದ ಒಳಗಡೆ ಮಾತಾಡಿದ್ದಕ್ಕೆ ಈ ರೀತಿಯಾಗಿ ಬಂಧಿಸಿದ್ ಎಷ್ಟರ ಮಟ್ಟಿಗೆ ಸರಿ? ಹೇಳಿಕೆಗಳಿಗೆಲ್ಲ ಕಂಪ್ಲೇಂಟು, ಅದಾದ ಬಳಿಕ ಎಲ್ಲರನ್ನೂ ಕೂಡ ಬಂಧಿಸ್ತಾ ಹೋಗಿಬಿಟ್ರೆ ಯಾರಿಗೂ ಕೂಡ ಮಾತಾಡುವಂತ ಹಕ್ಕೇ ಇರೋದಿಲ್ಲ, ಹಾಗೆ ಹೀಗೆ ಅಂತ ಹೇಳಿ lakshmi Hebbalkar ಅವರ ವಕೀಲರು ಇಲ್ಲ ನೋಡಿ ಇಂಥ ಪದವನ್ನ ಬಳಸೋದು ಎಷ್ಟರ ಮಟ್ಟಿಗೆ ಸರಿ, ಹತ್ತು ಬಾರಿ ಬಳಸಿದ್ದಾರೆ ಹಾಗೆ ಹೀಗೆ ಅಂತ ಒಂದಷ್ಟು ವಾದ ಪ್ರತಿವಾದ ಎಲ್ಲವೂ ಕೂಡ ನಡೀತು. ಅಂತಿಮವಾಗಿ ವಾದ ಪ್ರತಿವಾದವನ್ನ ಆಲಿಸಿ ಹೈಕೋರ್ಟ್ ಜಡ್ಜ್ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಸಿ ಟಿ ರವಿ ಎಲ್ಲಿದ್ದಾರೋ ಅಲ್ಲೇ ತಕ್ಷಣ ರಿಲೀಸ್ ಮಾಡಿ ಅಂತ ಹೇಳಿ. ಹೆಚ್ಚು ಕಡಿಮೆ ಈ ಹೈ ಡ್ರಾಮಾ ಆರಂಭ ಆಗಿ ಒಂದು ಇಪ್ಪತ್ತ್ ಮೂರು ಗಂಟೆ ಆಗಿತ್ತು. ಸಿ ಟಿ ರವಿ ರಿಲೀಸ್ ಆಗಿಯೇ ಬಿಡ್ತು. ಅಲ್ಲಿಗೆ ಆ ಹೈ ಡ್ರಾಮಕ್ಕೆ ಒಂದು ತಾತ್ಕಾಲಿಕವಾದಂತ ವಿರಾಮ ಬಿದ್ದಂಗಾಯ್ತು. ತಾತ್ಕಾಲಿಕ ವಿರಾಮ ಅಷ್ಟೇ, ಪೂರ್ಣ ಪ್ರಮಾಣದ ವಿರಾಮ ಸದ್ಯಕ್ಕಂತೂ ಬೀಳೋದಿಲ್ಲ. ಇದೇ ವಿಚಾರ ಇಟ್ಕೊಂಡು ಇನ್ನೊಂದು ವಾರಗಳ ಕಾಲ ಎಳಲಿಲ್ಲ ಅಂದ್ರೆ ಕೇಳಿ, ಒಂದು ವಾರಗಳ ಕಾಲ ಮತ್ತೆ ಜಟಾಪಟಿ ಹಂಗಂದ್ರು ಹಿಂಗಂದ್ರು ಅಂತ ಹೇಳಿ. ಇದ್ರ ನಡುವೆ ರಾಜ್ಯದ ಜನರಿಗೆ ಗೊತ್ತಾಗಿರ್ಬೇಕಾದಂತ ವಿಚಾರ ಅಂದ್ರೆ, ನಿಜವಾಗ್ಲೂ ಸಿ ಟಿ ರವಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಆ ಪದವನ್ನ ಬಳಸಿದ್ರ? ಆ ಪದವನ್ನ ಬಳಸಿದ್ದೇ ಆದಲ್ಲಿ ಆರೋಪ ನಿಜವೇ ಆಗಿದ್ರೆ ct Ravi ವಿರುದ್ಧ ಅತ್ಯಂತ ಕಠಿಣ ಕ್ರಮವನ್ನ ಪಾರ್ಟಿಯವರು ತೆಗೆದುಕೊಳ್ಬೇಕಾಗತ್ತೆ. ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗುತ್ತೆ ಏನೋ ಮತ್ತೊಂದು ವಿಚಾರ ಅದು. ಬಿಜೆಪಿ ಸುಸಂಸ್ಕೃತರ ಪಕ್ಷ ಅಂತ ಹೇಳ್ಕೊಳ್ತಾರಲ್ಲ, ನಿಜವಾಗ್ಲೂ ಸುಸಂಸ್ಕೃತರ ಪಕ್ಷವೇ ಹೌದು ಅಂತಾದ್ರೆ ct Ravi ಅವರಿಗೆ ಮುಂದಿನ ಬಾರಿ ಟಿಕೆಟ್ ಕೂಡ ನಿರಾಕರಿಸಬೇಕು, ಅಂಥದ್ದೊಂದು ಕಠಿಣ ಕ್ರಮ ತೆಗೆದುಕೊಳ್ಬೇಕಾಗತ್ತೆ. ಇಲ್ಲ lakshmi Hebbalkar ಸುಳ್ಳು ಆರೋಪವನ್ನ ಮಾಡಿದ್ರು ಯಾವುದೋ ರಾಜಕೀಯ ಗೇನ್ಗೋಸ್ಕರ, ಇನ್ಯಾವುದನ್ನೋ ಡೈವರ್ಟ್ ಮಾಡುವಂತ ಉದ್ದೇಶದಿಂದ ಅಥವಾ ಹೈಪ್ ಪಡೆಯುವಂತ ಉದ್ದೇಶದಿಂದ ಅಥವಾ ಬೆಳಗಾವಿ ಭಾಗದಲ್ಲಿ ಸುದ್ದಿ ಆಗ್ಲಿ ಎನ್ನುವ ಕಾರಣಕ್ಕಾಗಿ ಸುಳ್ಳು ಆರೋಪವನ್ನ ಮಾಡಿದ್ರು ಅಂತಾದ್ರೆ lakshmi Hebbalkar ವಿರುದ್ಧ ಅವರ ಪಾರ್ಟಿಯವರು ಕ್ರಮ ತೆಗೆದುಕೊಳ್ಬೇಕಾಗತ್ತೆ. ಯಾಕಂದ್ರೆ ಸುವರ್ಣ ಸೌಧದಲ್ಲಿ ಇಂಥದ್ದೊಂದು ಪದವನ್ನ ಬಳಸೋದು ತಪ್ಪು, ಅಥವಾ ಬಳಸಿದ್ರು ಅಂತೇಳಿ ಏನಾದ್ರು ಸುಳ್ಳು ಆರೋಪ ಮಾಡಿದ್ರೆ ಅದು ಕೂಡ ಇಲ್ಲಿ ತಪ್ಪಾಗ್ಬಿಡುತ್ತೆ. ಹೀಗಾಗಿ ಅದಕ್ಕೆ ಸಂಬಂಧಪಟ್ಟಾಗ ಒಂದು ತಾರ್ಕಿಕ ಅಂತ್ಯ ಬರಲೇಬೇಕು, ರಾಜ್ಯದ ಜನರಿಗೆ ಅದು ಏನು ಅಂತ ಗೊತ್ತಾಗ್ಲೇಬೇಕು. ಈಗಾಗಲೇ ವಿಡಿಯೋ ಆಡಿಯೋನ ಪರಿಶೀಲನೆ ಮಾಡ್ತಿದ್ದಾರಂತೆ, ಬಟ್ ಅವ್ರು ಮಾತಾಡೋ ಸಂದರ್ಭದಲ್ಲಿ ಮೈಕ್ ಏನೋ ಮ್ಯೂಟ್ ಆಗಿತ್ತಂತೆ, ಇನ್ನು ಬೇರೆ ಕಡೆಯಿಂದ ಎಲ್ಲಿ ರೆಕಾರ್ಡ್ ಆಗಿರುತ್ತೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಆ ವಿಚಾರ ಹೊರಗಡೆ ಬರಲೇಬೇಕಾಗತ್ತೆ. ಯಾಕಂದ್ರೆ ಇಲ್ಲ ಅಂದ್ರೆ ಸುಮ್ಮನೆ ರಾಜ್ಯ ಜನರನ್ನು ಕುರಿ ಮಾಡ್ದಂಗೆ ಆಗ್ಬಿಡುತ್ತೆ. ಈ ಯು ಐ ಸಿನಿಮಾನೊಮ್ಮೆ ನೋಡಿ, ಉಪೇಂದ್ರ ಅವರ you I cinema ಅದನ್ನ ನೋಡಿದಾಗ ಇದನ್ನೆಲ್ಲ ಕಂಪೇರ್ ಮಾಡೋಕೆ ಶುರು ಮಾಡ್ಕೊಳ್ಳಿ. ಅಂದ್ರೆ ಬಹಳ ಚೆನ್ನಾಗಿ ತೋರಿಸಿದ್ದಾರೆ ಹೆಂಗೆ ವಿಚಾರಗಳನ್ನ ಡೈವರ್ಟ್ ಮಾಡ್ತಾರೆ, ತಮಗೆ ಬೇಕಾದ ರೀತಿಯ ಜನರನ್ನ ಹೆಂಗೆ ಬಳಸ್ಕೊಳ್ತಾರೆ, ಹೆಂಗೆ ರಾಜಕಾರಣ ನಡೆಯುತ್ತೆ ಎಲ್ಲವನ್ನು ಬಹಳ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ನನಗೆ ಆ you I cinema ನೋಡುವಾಗ ಈ ಎಲ್ಲ ಹೈಡ್ರಾಮಾಗಳು ತಡ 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 ಅಂತ ಹಾಗೆ ಕಣ್ಮುಂದೆ ಬರ್ತಾ ಇತ್ತು ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ. ನೋಡೋಣ ತಾರ್ಕಿಕ ಅಂತ ಹೇಗೆ ಸಿಗುತ್ತೆ ಅಂತ ಹೇಳಿ. ಇನ್ನೊಂದು ಕಡೆಯಿಂದ ct Ravi ಬೆಂಬಲಿಗರು ಏನು ಖುಷಿಯಾಗಿ ಕುಣಿದಾಡೋದೇನು, ಸಂಭ್ರಮಿಸೋದೇನು, ct Ravi ಏನಾದರೂ ಅಂತ ಪದವನ್ನ ಬಳಸಿದ್ರು ಅಂತ ರಿಪೋರ್ಟ್ ಏನಾದರೂ ಬಂದ್ರೆ ಹೀಗೆ ಕುಣಿದಾಡ್ತಾರೋ ಏನೋ ಗೊತ್ತಿಲ್ಲ. ಸ್ವಲ್ಪ ಅದರಲ್ಲೂ ಸಂಯಮ ಇರಬೇಕು ಅವರಿಗೂ. ಯಾಕಂದ್ರೆ ct Ravi ಈಗ ಜೈಲಿಂದ ರಿಲೀಸ್ ಆಗ್ತಿರೋದು ಯಾವುದೋ ನ್ಯಾಯವನ್ನ ಗೆದ್ದು ಇನ್ನೊಂದು ಮಾಡಿ ಅಲ್ಲ, ಅವ್ರ ಮೇಲೆ ಇದ್ದಂಥ ಆರೋಪವೇ ಅವ್ರ ಹೆಣ್ಣು ಮಗಳನ್ನ ಅತ್ಯಂತ ತುಚ್ಛವಾಗಿ ಕರೆದ್ರು ಎನ್ನುವಂಥ ಆರೋಪ ಇದ್ದಿದ್ದು. ಆ ಆರೋಪವನ್ನ ಹೊತ್ಕೊಂಡು ಅಂತಿಮವಾಗಿ ರಿಲೀಸ್ ಆಗಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ. ಇದು ಯಾರಿಗೆ ಮುಖಭಂಗ, ಯಾರಿಗೆ ಹಿನ್ನಡೆ, ಯಾರಿಗೆ ಮುನ್ನಡೆ ವಿಶ್ಲೇಷಣೆ ಸಹಜವಾಗಿ ನಡೀತಾ ಇದೆ. ಯಾರಿಗೆ ಹಿನ್ನಡೆನೋ ಯಾರಿಗೆ ಮುನ್ನಡೆನೋ ಗೊತ್ತಿಲ್ಲ. ಯಾಕಂದ್ರೆ ಇದು ಬಹಳ ದೊಡ್ಡ ಮಟ್ಟಿಗೆ ಪೊಲಿಟಿಕಲ್ ಗೇನ್ಗೆ ಯಾವುದೋ ಒಂದು ಪಾರ್ಟಿ ಕಾರಣ ಆಗುತ್ತೆ ಅಥವಾ ಯಾರಾದರೂ ಪರ್ಟಿಕ್ಯುಲರ್ ಯಾರ ಪರ್ಸನ್ ಕಾರಣ ಆಗುತ್ತೆ ಅಂದ್ರೆ ಸಾಧ್ಯತೆಗಳು ತೀರಾ ಕಡಿಮೆ. ಇನ್ನು ರಾಜ್ಯ ಸರ್ಕಾರ ತಕ್ಷಣಕ್ಕೆ ಕ್ರಮ ತೆಗೆದುಕೊಂಡಿದ್ದು ಕೂಡ ಒಂದು ತಕ್ಕ ಮಟ್ಟಿಗೆ ಬಿಜೆಪಿ ಅದನ್ನ ಪ್ಲಸ್ ಮಾಡ್ಕೊಳ್ಳುವಂತ ಪ್ರಯತ್ನ ಪಡುತ್ತೆ. ನೋಡಿ, ರಿವೆಂಜ್ ಪಾಲಿಟಿಕ್ಸ್, ಸೇಡ್ ತೀರಿಸ್ಕೊಳ್ತಿದ್ದಾರೆ ಹಾಗೆ ಹೀಗೆ ಅಂತ ಹೇಳಿ. ಇನ್ನು ಕಾಂಗ್ರೆಸ್ನವರು ಇಲ್ಲ, ಹೆಣ್ಣುಮಗಳ ಬಗ್ಗೆ ಈ ರೀತಿಯಾಗಿ ಮಾತಾಡ್ಬಿಟ್ರು ನೋಡಿ, ಅವ್ರ ಸಂಸ್ಕೃತಿ ಹೇಗೆ ಹಾಗೆ ಹೀಗೆ ಅಂತ ಒಂದಷ್ಟು ದಿನಗಳ ಕಾಲ ಇದನ್ನು ಎಳೆದಾಡುವಂತ ಸಾಧ್ಯತೆ ಇದೆ. ಒಟ್ಟಾರೆ ಯಾರಿಗೆ ಹಿನ್ನಡೆಯೋ ಮುನ್ನಡೆಯೋ ಗೊತ್ತಿಲ್ಲ. ಒಟ್ಟಾರೆ ಒಂದು ಸುದೀರ್ಘವಾದಂಥ ಹೈಡ್ರಾಮಾಗೆ ಒಂದು ಸಾಧಾರಣವಾದಂಥ ಅಥವಾ ಒಂದು ತಾತ್ಕಾಲಿಕವಾದಂಥ ಬ್ರೇಕ್ ಬಿದ್ದಿದೆ. ಈಗ ಮತ್ತೆ ಸುದ್ದಿಗೋಷ್ಠಿ ನಡೆಸಿ ಇನ್ನೊಂದು ಆರೋಪ ಪ್ರತ್ಯಾರೋಪ ಅಂತದೆಲ್ಲವೂ ಕೂಡ ನಡೆಯುತ್ತೆ. ಒಂದು ವಾರಗಳ ಕಾಲ ಇದು ಎಳ್ಕೊಂಡು ಹೋಗುತ್ತೆ. ಇನ್ನೇನೇನು ಬೆಳವಣಿಗೆ ಆಗುತ್ತೆ ಕಾದ್ ನೋಡೋಣ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. Thank you.